ಒಂದು ವರ್ಷಗಳೇ ಕಳೆದಿದೆ. 13/11/2024ರಂದು ಬೆಳಿಗ್ಗೆ ಜಾವ ಏಕಾಏಕಿ ಬಂದು ಮನೆಯನ್ನು ಒಡೆದಾಕಿರ್ತಾರೆ. ರಾಧಮ್ಮನ ಹೆಸರಂತ ಹೇಳಿ ರೇಣುಕರ ಹೆಸರಲ್ಲಿರುವಂಥ ನೋಟಿಸನ್ನು ತೋರಿಸಿ ಇವರ ಮನೆಯನ್ನು ಒಡೆದಾಕಿರೋದು. ಕರ್ನಾಟಕ ರಾಜ್ಯದ ಎಲ್ಲ ಕಚೇರಿಗಳಿಗೂ ಮನವಿ ಮಾಡಿದ್ವಿ. ಅಂದರೆ ಪುತ್ತೂರು ಎಸಿಗೆ ಎರಡನೇ ಮನವಿ ಮಾಡ್ತಾ ಇದ್ದೀವಿ. ಭೂ ಕಬಳಿಕೆ ಮಾಡಿ ತಿಂದಾಕಿರೋ ಮುಟ್ಲಿಂಗಿನಿಗೆಲ್ಲ ಯೋಗ್ಯತೆ ಇಲ್ಲ. ಈ ಬಡವರಿಗೆ ಬಂದು ಹೊಡೆಯುತ್ತಾ ಇದೆಯಲ್ಲ ನೀನು, ಯಾವನ ಎಂಜಲ ಕಾಸು ತಗೊಂಡು ಅಲ್ವಾ? ತಹಸೀಲ್ದಾರ್ ಹೇಳಿದ್ರೆ ಏನು ಬೇಕಾದ್ರೆ ಮಾಡ್ಬೋದಂತ AC ಹೇಳಿದ್ರು, ನಿಮಗೆ ಮಾಡಿಕೊಡ್ತೀವಿ ಅಂತ. ಪಾಪ ಅವರು ನಂಬಿದ್ರು, ಆ AC ಅವರು ನಾವು ನಂಬಿದ್ದೀವಿ. 22/12/2025ರಂದು ನಾನು ಬೇರೆ ಯಾರನ್ನೂ ಕರ್ಕೊಂಡು ಬರಲ್ಲ. ಪುತ್ತೂರು AC ಕಚೇರಿಯ ಮುಂಭಾಗದಲ್ಲಿ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ. ನಾವು ಇವರಿಗೆ ನ್ಯಾಯ ಕೊಡಿಸೋವರೆಗೂ ನಾನು ಅಲ್ಲೇ ಇರ್ತೀನಿ ಅಂತ, ನಾವು ಅಲ್ಲೇ ಇರ್ತೀವಿ.
ವಾಸ ಆಗಿಲ್ಲ, ಕಟ್ಟಿ ಬಾಡಿಗೆ ಕೊಟ್ಟಾನೆ ಇವನು ಉದುರೆಯವನು, ಅವ್ರು ಗೌಡ್ರು.
ಹಾಂ,
ನಾವು ಹರಿಜನಕ್ಕೆ ನಮಗೆ ಕೊಟ್ಟಿಲ್ಲ.
ಅದು ಮುಟ್ಲಿಗೆ ದಮ್ಮಿಲ್ಲ. ಈ ಬಡವರು ಬೇಕಿತ್ತಲ್ಲ ನಿಮಗೆಲ್ಲ ಯೋಗ್ಯತೆಗೆ. ಎಲ್ಲ ನಮ್ಮ soujanya ಪರ ಹೋರಾಟಗಾರರಿಗೆ, ನ್ಯಾಯಪರ ಹೋರಾಟಗಾರರಿಗೆ ನಮಸ್ತೆ. ನಾನಿವತ್ತು ಕಡಬ ತಾಲೂಕು ಕೌಕ್ರಳ್ಳಿ ಗ್ರಾಮ ಪಂಚಾಯತ್ ಕಾಪಿನ ಬಾಗಿಲು ರಾಧಮ್ಮ ಹಾಗೂ ಮುತ್ತುಸ್ವಾಮಿ ಅವರ ಹತ್ರ ಬಂದಿದ್ದೀವಿ. ಇವರ ಮನೆಯನ್ನು ಕಡಬ ತಹಸೀಲ್ದಾರರು ನೆಲಸಮ ಮಾಡಿ ಒಂದು ವರ್ಷಗಳೇ ಕಳೆದಿದೆ. 13/11/2024ರಂದು ಬೆಳಿಗ್ಗೆ ಜಾವ ಏಕಾಏಕಿ ಬಂದು ಮನೆಯನ್ನು ಒಡೆದಾಕಿರ್ತಾರೆ. ಇವರ ಹೆಸರಲ್ಲಿ ಯಾವುದೇ ನ್ಯಾಯಾಲಯ ಆದೇಶ ಇಲ್ಲ. ಆದರೆ ರಾಧಮ್ಮನ ಹೆಸರಂತ ಹೇಳಿ ರೇಣುಕರ ಹೆಸರಲ್ಲಿರುವಂಥ ನೋಟಿಸನ್ನು ತೋರಿಸಿ ಇವರ ಮನೆಯನ್ನು ಒಡೆದಾಕಿರೋದು. ಅದರಲ್ಲಿ ಉಳಿದ ಅಧಿಕಾರಿಯವರಿಗೆಲ್ಲ ಕಡಬ ತಹಸೀಲ್ದಾರರು ಉಳಿದ ಅಧಿಕಾರಿಯವರೆಲ್ಲ ಯಾವುದೇ ನೋಟಿಸನ್ನು ಕೊಟ್ಟಿಲ್ಲ. ಬಾಯಿ ಮಾತಲ್ಲಿ ಕರ್ಕೊಂಡು ಬಂದು ಒಡೆದಾಕಿಸರು. ಈ ವಿಷಯದಲ್ಲಿ ನಾವು ಒಂದು ವರ್ಷದಿಂದ ಕರ್ನಾಟಕ ರಾಜ್ಯದ ಎಲ್ಲ ಕಚೇರಿಗಳಿಗೂ, ಮುಖ್ಯಮಂತ್ರಿಯಿಂದ ಹಿಡಿದು ಕಡಬ ತಹಸೀಲ್ದಾರ್ ತನಕ ಇರುವ ಎಲ್ಲ ಕಚೇರಿಗಳು ಮನವಿ ಮಾಡಿದ್ದೀವಿ. ಆದರೆ ಇಲ್ಲಿ ಇದಕ್ಕೆ ಸಂಬಂಧಿಸಿದ ಉಪನ್ಯಾಯ ಠಾಣೆಯಿಂದ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಬಂದು ಏನೋ ಒಂದು ಸ್ವಲ್ಪ ಮಾಹಿತಿ ತಗೊಂಡೋಗಿದ್ದಾರೆ. ಬೇರೆ ಯಾರೇ ಒಂದು ಅಧಿಕಾರಿ, ಕಂದಾಯ ಇಲಾಖೆ ಅಧಿಕಾರಿಗಳು ಯಾರೂ ಇಲ್ಲಿ ಬಂದು ಏನಾಗಿದೆ ಅಂತೇಳಿ ಕೇಳಿಲ್ಲ. ಅದಕ್ಕೋಸ್ಕರ 20/11/2025ರಂದು ಪುತ್ತೂರು ACಗೆ ಒಂದು ಮನವಿ ಮಾಡಿದ್ದೀವಿ. ಅಂದರೆ ಪುತ್ತೂರು ACಗೆ ಎರಡನೇ ಮನವಿ ಮಾಡ್ತಾ ಇದ್ದೀವಿ. ತಾವು ಈ ಒಂದು ಮನೆ ಒಡೆದಾಕಿರೋ ಜಾಗವನ್ನು ನೋಡಲೇಬೇಕು, ಪರಿಶೀಲನೆ ಮಾಡಿಸ್ಬೇಕು. ಅದೇ ರೀತಿಯಲ್ಲಿ ಪಕ್ಕದಲ್ಲಿರುವಂಥ ಮನೆಯನ್ನು ಪರಿಶೀಲನೆ ಮಾಡಿಸ್ಬೇಕು. ಅಂದರೆ ಇವರು ಬಂದು 2012ರಲ್ಲಿ ಬಂದಿರೋದು. ಬರುವಾಗ ಒಂದು ಸಣ್ಣ ಗುಡಿಸಲು ಕಟ್ಟಿ ವಾಸ ಮಾಡಿದರು. 2020-21ಕ್ಕೆ ಒಂದು ಮನೆ ಕಟ್ಟಿದ್ದಾರೆ. ಆ ನಂತರ ಇವರು 94C ಅಡಿಯಲ್ಲಿ ಹಕ್ಕುಪತ್ರಕ್ಕೆ ಒಂದು ಅರ್ಜಿ ಹಾಕುವಾಗ ಕಡಬ ತಹಸೀಲ್ದಾರ್ ಹೇಳ್ತಾ ಇದ್ದಾರೆ, 2015ರ ಹಿಂದಕ್ಕೆ ನೀವು ಇಲ್ಲಿ ವಾಸವಾಗಿರೋದಿಲ್ಲ, ಅದರಿಂದ ನಿಮಗೆ ಕೊಡಲಿಕ್ಕೆ ಆಗಲ್ಲ ಅಂತ. ಕಡಬ ತಹಸೀಲ್ದಾರ್ ಕಚೇರಿಗೆ ಹೋಗಿ 94C ಅಲ್ಲಿ ಕೊಟ್ಟಿರುವಂಥ ದಾಖಲೆ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ 2015ರ ನಂತರ ಎಷ್ಟು ಹಕ್ಕುಪತ್ರಗಳನ್ನು ನೀವು ಕೊಟ್ಟಿದ್ದೀರಾ ಅಂತ. ಕಾನೂನು ಉಲ್ಲಂಘನೆ ಮಾಡಿ ಅದರಲ್ಲಿ ಗೊತ್ತಾಗುತ್ತೆ. ಅಲ್ಲಿ ಹೋಗಿ ಒಬ್ಬೊಬ್ಬರಿಗೆ ಕೇಳಿಸಾಕು, ಎಷ್ಟೆಷ್ಟು ಹಣ ಯಾರ್ಯಾರಿಗೆಲ್ಲ ಕೊಟ್ಟಿದ್ದೀರಾ ಅಂತ. ಈ ರೀತಿಯಲ್ಲಿ ನಿಮಗೆ ಅಕ್ರಮ ಎಷ್ಟು ಬೇಕಾದ್ರೂ ಮಾಡ್ಬೋದು. ಆದರೆ ಬಡಪಾಯಿ ಮನೆ ಕಟ್ಟಿ ಕೂತರೆ ಆ ಮನೆಯನ್ನು ನೆಲಸಮ ಮಾಡಿ ಇನ್ನೊಬ್ಬರು ಯಾರಿಗೋ ಕೊಡಲಿಕ್ಕೆ ಬಂದಿದ್ದೀರಲ್ಲ. ನಾನು ಪುತ್ತೂರು ಏಸುವರಿಗೆ ಕೇಳ್ತಾ ಇರೋದು, ಪುತ್ತೂರು ಏಸುವರೇ, ನೀವು ಈ ಸ್ಪಾಟಿಗೆ ಬರಲೇಬೇಕು, ಬಂದು ಪಕ್ಕದಲ್ಲಿ ನೋಡಬೇಕು. ಪಕ್ಕದಲ್ಲಿ ಅಂದರೆ ಒಂದು 100 ವರ್ಷದಿಂದ ವಾಸವಾಗಿರುವಂಥ ಬಡವರಿದ್ದಾರೆ, ಅವ್ರಿಗೊಂದು ಮನೆ ಇಲ್ಲ, ಖಾಲಿ ಒಂದು ಗುಡಿಸಲು ಕಟ್ಕೊಂಡಿದ್ದಾರೆ, ಅದಕ್ಕೊಂದು ಮನೆ ನಂಬರ್ ಕೊಟ್ಟಿಲ್ಲ. ಈ ಮನೆ ನಂಬರ್ ಕೊಡದೆ ಇವರಿಗೆ 94C ಏನು ಮಾಡಲಿಕ್ಕೂ ಆಗಲ್ಲ. ಅಂಥವರ ಅಭಿವೃದ್ಧಿಯನ್ನು ಯಾರೂ ಮಾಡ್ತಾ ಇಲ್ಲ. ಅವರ ಥರ ಇರೋದೊಂದು ಆಧಾರ್ ಕಾರ್ಡ್ ಇಲ್ಲ, ರೇಷನ್ ಇದೆ, ವೋಟರ್ ID ಒಂದು ಇದೆ. ಓಟ್ ಬೇಕಲ್ಲ, ನೀವು ಬಂದು ಕೈಕಾಲು ಹಿಡಿಯುವಾಗ 5 ವರ್ಷಕ್ಕೊಂದು ಸಾರಿ ನಾವೆಲ್ಲ ಮಾಡ್ತೀವಿ ಅಂತ ಹೇಳಿ ಬಾಯಿ ಮಾತಲ್ಲಿ ಹೇಳ್ಕೊಂಡು ಹೋಗ್ತಾ ಇರುವಾಗ ಅದಕ್ಕೆ ಬೇಕಲ್ಲ, ಅದನ್ನು ತೋರಿಸಿದಾಗೆ ಅದಕ್ಕೋಸ್ಕರ ಬಂದರು ಅದೊಂದು ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲ ಯೋಗ್ಯತೆ ಅಂತ ಹೇಳ್ಬೋದು, ಯಾವುದೋ ಇಲ್ಲಿಯ ಜನಪ್ರತಿನಿಧಿಗಳ ಯೋಗ್ಯತೆ ಅದಂತ ಹೇಳ್ಬೋದು, ಬೇರೆ ಏನು ಹೇಳಲಿಕ್ಕೆ ಆಗಲ್ಲ. ಹಾಗೆ ಸರಿಯಪ್ಪ, ಅವ್ರಿಗೊಂದು ಮನೆ ಇಲ್ಲ, ಪಂಚಾಯತಿಯಲ್ಲಿ ಸಭಾ ಕಾರ್ಯಕ್ರಮ ನಡೆದಿದೆ. ಅಂಥ ಸಂದರ್ಭದಲ್ಲಿ ನೋಡಿ, ಇಂಥವರು ಈ ಗ್ರಾಮದಲ್ಲಿ ಎಷ್ಟು ಮನೆ ಇಲ್ಲದವರು ಇದ್ದಾರೆ, ಎಷ್ಟು ವರ್ಷದಿಂದ ವಾಸವಾಗಿದ್ದವರಿದ್ದಾರೆ, ಒಂದು ನಿರ್ಣಯ ಮಾಡಿ ಸರ್ಕಾರ ಕೊಟ್ಟೊಂದು ಮನೆ ಕಟ್ಟಿಕೊಳ್ಳೋ ಕೆಲಸ ಮಾಡ್ಬೋದಿತ್ತಲ್ಲ. ಇದನ್ನು ಯಾವುದನ್ನು ಮಾಡದೆ ಬಡವರು ಕಷ್ಟ ಬಿದ್ದು ಒಂದು 7-8 ಹಸುವಿತ್ತು, ಅದನ್ನು ಸಾಕಿ ಒಂದು 10 ಕಡಿಮೆ ಅಂದರೆ 10 ಲಕ್ಷ ಖರ್ಚಿರ್ಬೋದು, ನಾನು ಮನೆ ಕಟ್ಟಿದ್ದಾರೆ. ಆ ಮನೆಯನ್ನು ಹೊಡೆದಾಕಿರಲ್ಲ, ಏಕಾಏಕಿ ಬಂದು ಈ ತಾಚಿಯನ್ನು ತಂದು. ನಿಮಗೆ ಒಂದಿಷ್ಟಾದ್ರೂ ಮಾನವೀಯತೆ ಎಂಬುದು ಇದೆಯಾ ನಿಮಗೆ? ಕೈಕಾಲು ಹಿಡಿದಿದ್ದಾರೆ. ಯಾರ್ದು ರೇಣುಕಾ ಅಂದ್ರೆ ಅವರ ಮಗಳ ಹೆಸರಲ್ಲಿ, ಮಗಳು ಇಲ್ಲಿಲ್ಲ, ಈ ತಾಲೂಕರ ಅಲ್ಲ, ಈ ತಾಲೂಕು ಕಡಬ ತಾಲೂಕಲ್ಲಿ ವಾಸವಾಗಿರುವವರಲ್ಲ, ಬೆಳ್ತಂಗಡಿ ತಾಲೂಕು ಶಿವಾಜಿ ಗ್ರಾಮದಲ್ಲಿ ವಾಸವಾಗಿರು. ಅವರ ಹೆಸರಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಒಂದು ಅರ್ಜಿ ಹಾಕಿದ್ದಾನೆ. ಯಾವನೋ ಒಬ್ಬ RTI ಕಾರ್ಯಕರ್ತ ಅಂತ ಗೂಬೆ, ಅವನು ಯೋಗ್ಯತೆ ಅದೇ ಮಾಡಲಿಕ್ಕೆ ಆಗಿರೋದು. ಅಂಥವನಿಗೆಲ್ಲ ದೊಡ್ಡ ದೊಡ್ಡ ಏನೋ ಭೂ ಕಬಳಿಕೆ ಮಾಡಿ ತಿಂದಾಕಿರೋ ಮುಟ್ಲಿಂಗನಿಗೆಲ್ಲ ಯೋಗ್ಯತೆ ಇಲ್ಲ. ಈ ಬಡವರಿಗೆ ಬಂದು ಹೊಡೆಯುತ್ತಾ ಇದೆಯಲ್ಲ ನೀನು, ಯಾವನೋ ಎಂಜಲ ಕಾಸು ತಗೊಂಡು ಅಲ್ವಾ, ಎಂಜಲ ಕಾಸು ತೆಗೆದು ನಾನು ಮಾಡಿರೋದು, ಒಂದು PL ಹಾಕಿ ಅದರಲ್ಲಿ ಕೊಟ್ಟಿರೋದು ಏನಂತೇಳಿ ತನಿಖೆ ಮಾಡಿ ತನಿಖೆ ಬರೆದು ಕೇಳಿರೋದು. ಅಷ್ಟೊತ್ತಿಗೆ ತಹಸೀಲ್ದಾರ್ಗೆ ಏನೋ ಹೈಕೋರ್ಟಿಂದ ಏನೋ ದೊಡ್ಡ ಒಂದು ಆದೇಶ ಬಂದಿದೆ, ಅದಕ್ಕೋಸ್ಕರ ಈ ಬಡವರ ಮನೆ ಹೊಡೆದಾಕಿ ನಂಗೇನೋ ಪ್ರಮೋಷನ್ ಸಿಗ್ಬೋದು ಎಂಬ ಚಿಂತೆಯಿಂದ ಕಾಣಿಸ್ತೆ. ಏಕಾಏಕಿ ಬಂದು ಹೊಡೆದಾಕಿರಲ್ಲ ಸ್ವಾಮಿ ಆ ರೇಣುಕ ಹೆಸರಲ್ಲಿ. ಇವರು ರಾಧಮ್ಮನ ಮನೆ ಹೊಡೆದಾಕಿರೋದು ನೀವು. ರಾಧಮ್ಮನ ಹೆಸರಲ್ಲಿ ಇರೋದು ಕರೆಂಟ್ ಬಿಲ್ಲು. ಸರಿ, ಕರೆಂಟ್ ಕಟ್ ಮಾಡ್ಲಿಕ್ಕೆ ಬಂದ್ರಲ್ಲ, ಮೆಸ್ಕಾವನ್ನು ಕರ್ಕೊಂಡು ಬಂದ್ರಲ್ಲ, ಅವರಿಗಾದ್ರೂ ಆ ಬಿಲ್ಲು ತೆಗೆದು ನೋಡ್ಬೋದಿತ್ತಲ್ಲ, ಈ ಮನೆಗೆ ಇಟ್ಟಿರುವಂಥ ಮೀಟ್ರ್ ಯಾವುದು ಅಂತ, ಯಾರ ಹೆಸರಲ್ಲಿದೆ ಅಂತ ಅದು ನೋಡ್ಬೋದಿತ್ತಲ್ಲ, ಅದು ನೋಡಿಲ್ಲ. ಏಕಾಏಕಿ ಬಂದು ಕಟ್ ಮಾಡಿದ್ರು ಆ ವೈರಲ್ಲ, ಪಾಪ ಅದು ಇವರದೇ ವೈರು, ಅದನ್ನು ತಗೊಂಡೋಗಿ ನೀವು ಅವರ ಕಚೇರಿಯಲ್ಲಿ ಇಟ್ಟಿದ್ದಾರೆ, ಅಲ್ಲಿ ಪೂಜೆ ಮಾಡಲಿಕ್ಕೆ ಅಂತ ಕಾಣಿಸ್ತಾ ಅದು. ಅದೊಂದು ಕಡೆಯಿಂದ, ಒಂದು ಕಡೆಯಿಂದ ಪೊಲೀಸರಾದ್ರೂ ನೋಡ್ಬೋದಿತ್ತಲ್ಲ, ಇದು ಇವರ ಹೆಸರಲ್ಲಿ ಇದೆಯಾ ಇಲ್ಲವಾ ಅಂತ. ಉಪನಹಳ್ಳಿಯಿಂದ ಪೊಲೀಸರು ಬಂದರು, ಅವ್ರಿಗೆ ಕೇಳ್ಬೋದು ತಾನೆ, ನಿಮಗೆ ವಿದ್ಯಾಭ್ಯಾಸ ಇದೆ ತಾನೆ ಸ್ವಲ್ಪ ಆದರೂ, ದಡ್ರ ಥರ ಯಾರು ಮಾಡಬಾರ್ದಿತ್ತಾನೆ ಅಲ್ಲ, ನಿಮ್ಮ ತಂದೆ ತಾಯಿಯ ಒಂದು ಏಜ್ ಇರ್ಬೋದು ಅಂತ ಸ್ವಲ್ಪ ಆಲೋಚನೆ ಮಾಡ್ಬೋದಿತ್ತಲ್ಲ, ಅವ್ರದ್ದೇನು ವಿಷಯ ಒಂದು ಕೇಳೋಣ, ಹೌದಾ ಅಲ್ವಾ ಅಂತ. ತಹಸೀಲ್ದಾರ್ ಹೇಳಿದ್ರೆ ಏನು ಬೇಕಾದ್ರೆ ಮಾಡ್ಬೋದಂತ. ತಹಸೀಲ್ದಾರಿಗೆ ಒಂದು ಸ್ವಲ್ಪ ಪರಿಜ್ಞಾನ ಇಲ್ವಾ, ನಾನೊಂದು ದಂಡಾಧಿಕಾರಿ ಅಂತ, ಅದಕ್ಕಾದ ಒಂದು ಗೌರವ ಕೊಟ್ಟಾದ್ರೆ ಅದನ್ನು ನಿಮಗೆ ನಿಲ್ಲಿಸ್ಬೋದಿತ್ತಲ್ಲ. ಅಲ್ಲ, ಬಂದಿರೋದು ಸರಿ ಇಲ್ಲ, ಇವರ ಹೆಸರಲ್ಲಿ ಇಲ್ಲ, ಇವರ ಹೆಸರಲ್ಲಿ ಮನೆ ಇರೋದು, ರೇಣುಕಾ ರಮೇಶ್ ಯಾವುದೇ ದಾಖಲೆ ತೋರಿಸ್ತಾ ಇಲ್ಲ, ಹೇಳಾದ ನಿಲ್ಲಿಸ್ಬೋದಿತ್ತಲ್ಲ, ಇದೇನು ಮಾಡಿಲ್ಲ ಅಲ್ವಾ.
ಕಳಬದಲ್ಲಿ ಆನಂತರ ನಾವು ಹೋರಾಟ ಮಾಡಿದ್ವಿ. ಇಲ್ಲಿ ಸ್ಥಳೀಯರೆಲ್ಲ ಸೇರಿ ಹೋರಾಟ ಮಾಡುವಾಗ AC ಹೇಳಿದ್ರು ನಿಮಗೆ ಮಾಡಿಕೊಡ್ತೀವಿ ಅಂತ. ಒಳ್ಳೆ ಇದು ಬೆನ್ನು ತಟ್ಟಿದ್ರು, ಅಯ್ಯೋ ಆಯ್ತು ಮಾಡಿಕೊಡ್ತೀವಿ ಅಂತ. ಪಾಪ ಅವರು ನಂಬಿದರು, ಆ AC ಅವರು ನಾವು ನಂಬಿದ್ದೀವಿ, ಆ AC ಅವರು ಏನೋ ಬಂದು ನೋಡಿ ಏನೋ ರೆಡಿ ಮಾಡಿಕೊಡ್ತೀವಿ ಅಂತ. ಇವಾಗಿರೋ AC ಅಲ್ಲ, ಅದಕ್ಕೆ ನೀ ಹಿಂದೆ AC ಅವರು ಬಂದಿಲ್ಲ. ಯಾರು ಬಂದು ನೋಡೋದಾಗಲಿ ಅವರಿಗೊಂದು ಮನೆ ವ್ಯವಸ್ಥೆ ಮಾಡೋದು ಯಾವುದಿಲ್ಲ. ಅಲ್ಲಿಂದ ಇಲ್ಲಿ ತನಕ ಒಂದು ಕರೆಂಟ್ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ. ಸೋಲಾರ್ ಎಲ್ಲ ತಂದು ಸೋಲಾರ್ ಇಟ್ಬಿಟ್ಟು ಕೂತಿದ್ದಾರೆ. ಮಳೆ ಬಂದರೆ ಉಳ್ಕೊಳ್ಳಿಕ್ಕೆ ಒಂದು ಮನೆ ಇಲ್ಲ. ಇದು ನಮ್ಮ ದೇಶ, ಇದು ನಮ್ಮ ದೇಶ ಅಭಿವೃದ್ಧಿ. ಇಂಥ ಅಧಿಕಾರಿಗಳಿಂದ ನಮ್ಮ ದೇಶವನ್ನು ಅಭಿವೃದ್ಧಿ ಮಾಡಿದಾರಲ್ಲ. ಈ ಒಂದು ಕಾರಣದಿಂದ ಹೇಳ್ತಾ ಇದ್ದೀವಿ ನೋಡಿ, ಡಿಸೆಂಬರ್ 22/12/2025 ಇವರ ಯಾರೋ ಈ ವೃದ್ಧ ದಂಪತಿ ಮತ್ತು ಅವರ ಮಕ್ಕಳು ಹಾಗೂ ನಾನು, ಬೇರೆ ಯಾರನ್ನೂ ಕರ್ಕೊಂಡು ಬರಲ್ಲ. ಪುತ್ತೂರು AC ಕಚೇರಿಯ ಮುಂಭಾಗದಲ್ಲಿ ಒಂದು ಧ್ವಜಸ್ತಂಭ ಇದೆ, ಅಲ್ಲೇ ಬಂದು ನಾವು ಕೂತಿರ್ತೀವಿ ನಾವು. ಇವರ ಮನೆಗೆ ಒಂದ ಯಾರು ತಪ್ಪಿಸ್ತ ಅಧಿಕಾರಿ ಅಂತ ಹುಡುಕಿ ನಮ್ಮನ್ನು ನಿಲ್ಲಿಸಿ ಕೇಳಬೇಕು, ಯಾವ ರೀತಿಯಲ್ಲಿ ಆ ತನಿಖೆ ಮಾಡ್ತಾರೆ ನಮಗೆ ಹೇಳ್ಕೊಡ್ಬೇಕು. ನೀವಾಗಿ ಬಂದು ಏನು ಬರ್ಕೊಂಡು ಹೋಗೋದಲ್ಲ, ತನಿಖೆ ಮಾಡಿ ಆ ತಪ್ಪಿಸ್ತ ಅಧಿಕಾರ ಮೇಲೆ ಕ್ರಮ ಹೇಳದಿದ್ದರೆ ಅದು ಅಲ್ಲ, ಅಧಿಕಾರವೇ ತಪ್ಪಿಸ್ತ ಅದಕ್ಕೆ ಕ್ರಮ ಕೈಗೊಳ್ಳಲೇಬೇಕು, ಇವರಿಗೆ ಮನೆ ಕಟ್ಟಿಕೊಡಲೇಬೇಕು. ಇದೇನ ಮಾಡದಿದ್ದರೆ 22/12/2025 ಕಚೇರಿ ಮುಂಭಾಗದಲ್ಲಿ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ. ನಾವು ಎದ್ದೇಳಲ್ಲ. ನಾವು ಕೂತರೆ ಒಂದು ದಿನಕ್ಕೆ ಬೆಳಿಗ್ಗೆ ಕೂತು ಸಾಯಂಕಾಲ ಎದ್ದು ಆ ಚಿಂತೆಯಲ್ಲಿ ಯಾರು ಇರಬೇಡಿ, ಆ ಚಿಂತೆಯಲ್ಲಿ ಮಾತ್ರ ಯಾರು ಇರಬೇಡಿ, ನಾವು ಎದ್ದು ಹೋಗ್ತಾನೆ ಅಂತ ಯಾವುದೇ ಕಾರಣಕ್ಕೂ ಹೋಗಲ್ಲ. ಇವರಿಗೆ ನ್ಯಾಯ ಕೊಡಿಸೋವರೆಗೂ ನಾನು ಅಲ್ಲೇ ಇರ್ತೀನಿ ಅಂತ, ನಾವು ಅಲ್ಲೇ ಇರ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ. ಆದಷ್ಟು ಬೇಗ ನಾನು ಹೇಳ್ತಾ ಇರೋದು DC ಆಗಲಿ, ಉಸ್ತುವಾರಿ ಸಚಿವರಾಗಲಿ, ಕಂದಾಯ ಇಲಾಖೆ ಅಧಿಕಾರಿ ಆದರೂ ಆಗ್ಬೋದು, ಪುತ್ತೂರು AC ಅವರಾದರೂ ತಾವು ಈ ಜಾಗದ ವಿಷಯದಲ್ಲಿ ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಮಾಡಿ ತಪ್ಪಿಸ್ತಾ ಅದಕ್ಕೆ ಅವರ ಕ್ರಮ ಕೈಗೊಳ್ಳಲೇಬೇಕು. ಈ ಕಡಬ ಅಧಿಕಾರಿ ತಹಸೀಲ್ದಾರ್ ಹೇಳ್ತಾ ಇದ್ದಾರೆ 2015ರ ಹಿಂದಕ್ಕೆ ವಾಸವಾಗಿರೋದಿಲ್ಲ ಅಂತ, ಅದು ತನಿಖೆ ನಡೆಸಿ. ಎಷ್ಟು ಜನರಿಗೆ 2015ರ ಹಿಂದಕ್ಕೆ ವಾಸವಾಗಿರುವವರಿಗೆ ನೀವು 94C ಅಡಿಯಲ್ಲಿ ಮನೆ ಕೊಟ್ಟಿದ್ರೆ ಹುಡುಕಬೇಕು. ಇವರೇ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ತಾನೇ, ಉಳಿದವರ ಹಂಗೆ ಕೊಟ್ಟಿದ್ದೀನಿ ನೀವು, ಅದನ್ನೇ ಹೇಳಿ. ಗಿಂಬಳ ಬಂದಿರ್ಬೋದು, ಒಳ್ಳೆ ಗಿಂಬಳ ಬಂದಿರ್ಬೋದು, ಪ್ರತಿಯೊಂದನ್ನು ಕ್ಯಾನ್ಸಲ್ ಮಾಡಿ. ಇವರಿಗೆ 94C ಅಡಿಯಲ್ಲಿ ಹಕ್ಕುಪತ್ರ ಕೊಡಲಿಕ್ಕೆ ಆಗಲ್ಲ, ಅಂದರೆ 2015ರ ಹಿಂದಕ್ಕೆ ವಾಸ ಆಗಿಲ್ಲ, ನಂತರ ವಾಸ ಆಗಿರೋದಂತ. ಕಡಬ ತಹಸೀಲ್ದಾರವರೇ, ತಾವು ಈ ಮನೆ ಅಕ್ಕಪಕ್ಕದಲ್ಲಿ ಒಂದು 3-4 ಮನೆಗೆ ಕೊಟ್ಟಿದ್ದೀರಲ್ಲ ನೀವು ಹಕ್ಕುಪತ್ರವನ್ನು, 2020 2021ರಲ್ಲಿ ಕಟ್ಟಿರೋದು, ಅದರ ದಾಖಲೆ ನೀವು ಪರಿಶೀಲನೆ ಮಾಡಿದ್ದೀರಾ? ಅವರಿಗೆ ಮನೆಗೆ ಯಾವಾಗ ಮನೆ ನಂಬರ್ ಕೊಟ್ಟದ್ದು ನೋಡಿದ್ದೀರಾ? ಇಲ್ಲ ಕರೆಂಟ್ ಯಾವಾಗ ಕೊಟ್ಟರು ನೋಡಿದ್ದೀರಾ ನೀವು? ಅದು ಯಾರು ಯಾರ ಮನೆ ಅಂತ ಅವರೇ ಹೇಳ್ತಾರೆ ಇವಾಗ, ಯಾರ್ಯಾರ ಮನೆ ಕೊಟ್ಟಿದ್ರ ಅಂತ. ಅದಕ್ಕೆಲ್ಲ ಹೇಳ್ತಾ ಇರೋದು AC ಅವರೇ, ತಾವು ಈ ಸ್ಥಳಕ್ಕೆ ಬರಲೇಬೇಕು, ತಾವು ಬಂದು ಇದನ್ನು ಖುದ್ದಾಗಿ ತನಿಖೆ ನಡೆಸಿ ನಾವು ಹೇಳ್ತಿರೋ ತಪ್ಪೇನಾ ಅಲ್ಲ ಕಡಬ ತಹಸೀಲ್ದಾರ್ ಮಾಡಿರೋ ಸರಿಯಾ ಅಂತ ಗೊತ್ತಾಗಬೇಕು.
ಯಾರಿಗೆಲ್ಲ ಕೊಟ್ಟಿದ್ದಾರೆ?
ಇವಾಗ ಯಾರಿಗೆಲ್ಲ ಕೊಟ್ಟಿದ್ದಾರೆ ಸ್ವಾಮಿಗೆ ಪಕ್ಕ ಪಕ್ಕದಲ್ಲಿ?
ಶ್ರೀಗಂಧಾಚಾರಿ ತಮ್ಮನಿಗೆ.
ಹಾಂ, ಶ್ರೀಗಂಧ ಆಚಾರಿ.
ಹಾಂ, ತಮ್ಮನಿಗೆ.
ಹಾಂ, ತಮ್ಮನಿಗ? ಹಾಂ ಹಾಂ
ವೀರೇಂದ್ರ, ಹೆಂಡತಿ ಹೆಸರು ಪ್ರೇಮ.
ಹಾಂ.
ಪಕ್ಕದಲ್ಲಿ ಉಜಿರೆ.
ಹ್ಞೂ, ಉಜಿರೆಯಿಂದ ಬಂದು ಇಲ್ಲಿ ವಾಸ ಆಗಿರೋದಾ?
ಉಜಿರೆ ಬಂದು ಅವರಿಗೆ ಮನೆ ಕೊಟ್ಟು ನಾಲ್ಕನೇದು, ಮೂರನೇದು ಅಂಬಡಿ ನನ್ನ ಜಾಗ ಕೊಟ್ಟವನಿಗೆ, ಮೂರನೇದು, ನಾಲ್ಕನೇದು ನಂದು, ಎಲ್ಲ ಒಂದೇ ವರ್ಷದಲ್ಲಿ ಕಟ್ಟಿರೋದು.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ
ಅವರಿಗೆಲ್ಲ ಕೊಟ್ಟಾರೆ, ನಮಗೆಲ್ಲ ಕೊಟ್ಟಿಲ್ಲ.
ಹ್ಞೂ ಹಾಂ ಹಾಂ
ಪುರಂದರ ಎರಡನೇದು ಪುರಂದರ, ಅವರು ಉಜಿರೆಯವನು.
ಅವರು ಇಲ್ಲಿ ಬಂದು ವಾಸ ಆಗಿದ್ದಾರೆ.
ವಾಸ ಆಗಿಲ್ಲ, ಕಟ್ಟಿ ಬಾಡಿಗೆ ಕೊಟ್ಟಾನೆ.
ಹಾಂ ಹಾಂ
ಅದರಲ್ಲಿ ಬೀಡಿ ಅಂಗಡಿ ಒಂದು ಕಡೆ ಇದ್ದಾವೆ, ಬೀಡಿ ಕೋಡನ್ನು ಒಂದು ಕಡೆ ಒಂದು ಲೇಡೀಸ್ ಒಂದು ಕೆನ್ಸರು ಬಾಡಿಗೆಗಿದ್ದಾರೆ.
ಹಾಂ ಹಾಂ
ಇವನು ಉಜಿರೆಯವನು, ಅವರು ಗೌಡರು.
ಹ್ಞೂ
ನಾವು ಹರಿಜನಕ್ಕೆ ನಮಗೆ ಕೊಟ್ಟಿಲ್ಲ.
ಹ್ಞೂ
ಹರಿಜನ ಜಾಗದಲ್ಲಿ ಅವನೇ ಬಂದು ಇದೇ ಅಂಗಡಿನೇ ಕೊಟ್ಟಿದ್ದ ಅವನಿಗೂ.
ಹ್ಞೂ ನೋಡಿ, ಇವರ ಜಾಗ ಹಿಂದಿಂದಲೂ ನಾನು ಹೇಳ್ತಾ ಇದೀವಲ್ಲ, ಗುಡಿಸಲಲ್ಲಿದ್ದಾರಂತೇಳಿ.
ಹಾಂ ಹಾಂ
ಹಾಂ, ಅವರೇ ಕೊಟ್ಟಿರುವಂಥ ಜಾಗ, ಅದರಲ್ಲಿ ಇನ್ನೊಬ್ಬ ಬಂದು ಮನೆ ಕಟ್ಟಿ ಅದನ್ನು ಬಾಡಿಗೆ ಕೊಡ್ತಾ ಇದ್ದಾರೆ.
ಜಾಗ ಬಾಡಿಗೆ ಕೊಟ್ಟಾನೆ.
ಅದಕ್ಕೆ ವ್ಯವಸ್ಥೆ ಎಲ್ಲ ಇದೆ, ಅದರ ಕಾನೂನು ವ್ಯವಸ್ಥೆ ಇಲ್ಲ ದುಡ್ಡಿದ್ದವನಿಗೆ.
ಅದ್ರ ಪಕ್ಕದಲ್ಲಿ ಅಂಬಡಿಗೆ 5 ಜನ ಕೊಟ್ಟಾರೆ.
ಹ್ಞೂ ಹಾಂ
ನನಗೆ ಯಾಕೆ ಕೊಟ್ಟಿಲ್ಲ ಅಂದರೆ, ನಿನಗೆ ಯಾರೋ ನೋಟಿಸ್ ಕೊಟ್ಟಾರೆ, ಯಾಕೆ ಕೊಡಬೇಡ ಅಂತೇಳಿ, ರಿಕಾರ್ಡ್ ಮಾಡಬೇಡ ಅಂತೇಳಿ ಹೇಳಿ ಸರ್, ನಾನು ಈ ಕೈಕಾಲು ಹಿಡ್ಕೊಳ್ತೀನಿ, ಹೇಳೋಕ್ಕಾಗಲ್ಲ.
ಹಾಂ ಹ್ಞೂ ಹ್ಞೂ
ಆವಾಗ ಹಿಂದೆ ಇದ್ದವರು ಆನಂದ ಸಂಘದ ತಹಸೀಲ್ದಾರು, ಅವರಿಗೆ ಬೆಳ್ತಂಗಡಿ ಬಂಗೇರಿ ಥರ ಹೋಗಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಅವರು ಫೋನ್ ಮಾಡಿ ಹೇಳಿದ್ರು, ಬಡವರಿಗೆಲ್ಲ ತೊಂದರೆ ಮಾಡಬೇಡ, ಎಲ್ಲ ನಿನಗೆ ಮನೆ ಕಳಿಸ್ಬಿಡ್ತೀನಿ ಅಂದರು.
ಹ್ಞೂ
ಅವರು ಟ್ರಾನ್ಸ್ಫರ್ ಮಾಡ್ಕೊಂಡು ಉಡುಪಿ ಕಡೆ ಹೋಗ್ಬಿಟ್ರು.
ನೋಡಿ, ಇದು ಇಲ್ಲಿ ಆಗಿರೋದು. ನಾನು ಇನ್ನೂ ಹೇಳ್ತೀನಿ, ಆ ನೀಚ ಯಾವನ ಇದ್ದ RTI ಕಾರ್ಯಕರ್ತ ಹೇಳಿ, ಯಾವನೋ RTI ಕಾರ್ಯಕರ್ತ ಅಂತ ಹೇಳಿ ಯಾವನ ಎಂಜಲ ಕಾಸಿಗೆ ಕೈ ಚಾಚಿ ನೀನು ಕೆಲಸ ಮಾಡ್ತಾ ಇಲ್ಲ ನನ್ನ ಯೋಗ್ಯತೆಗೆ. ಹಾಂ, ನೀವು ಭೂಮಿಯನ್ನು ನೋಡಿಲ್ಲ, ಯಾವನೋ ಹೇಳ್ದು ಕೇಳು, RTIಯಲ್ಲಿ ಹಾಕಿ ಏನೋ ಕೇಸ್ ಮಾಡಿ ಕೂತಿದ್ಯಲ್ಲ ನಿನ್ನ ಯೋಗ್ಯತೆ. ಬಾ ಇಲ್ಲಿ ಇವಾಗ ಬಂದು ತೋರಿಸು ಏನಂತ. ನಿಮಗೆ ಎಷ್ಟು ಬೇರೆ ಕೆಲಸ ಇದೆ, ಬೇಜಾನ ಕೆಲಸ ಇದೆ ಮಾಡಲಿಕ್ಕೆ. ಯಾವುದೋ ಕಾಲೇಜಿನವರದ್ದು ನುಂಗಾಕಿರೋದು, ಇಲ್ಲ ಇನ್ನೊಬ್ಬರು ನುಂಗಾಕಿರೋದು ಬೇಜಾನೇ ಇದೆ. ಅದು ಮುಟ್ಲಿಕ್ಕೆ ದಮ್ಮಿಲ್ಲ. ಈ ಬಡವರು ಬೇಕಿತ್ತಲ್ಲ ನಿನಗೆಲ್ಲ ನಿನ್ನ ಯೋಗ್ಯತೆಗೆ. ಮೊದಲು ನೀನು ಸರಿಯಾಗು, ಆ ನಂತರ ಅವ್ರನ್ನ ಸರಿ ಮಾಡಲಿಕ್ಕೆ ಬಾ. ಇದಾದ ನಂತರ ನಾನು ಈ ಮನೆ ಯಾವತ್ತು ಕೆಡವೆ ಹಾಕಿರೋದು, ಆ ನಂತರ ನಾನು RTIಯಲ್ಲಿ ಎಲ್ಲ ಕೇಳಿದೆ, ಹಕ್ಕುಪತ್ರ ಎಲ್ಲ ಕೊಟ್ಟರು ಕೇಳಿದೆ, ಒಂದೊಂದೇ ರೀಸನ್ ಕೊಡ್ತಾ ಇದ್ದೆ ನಾವು ಕಳಬದಿಂದ ಕೊಡಲಿಕ್ಕೆ ಆಗಲ್ಲ ಇನ್ನೊಂದಂತೇಳಿ. ನಮಗೆ ತೆಗಿಲಿಕ್ಕೆ ಗೊತ್ತಿಲ್ಲ ಅಂತಲ್ಲ, ತೆಗಿತೀವಿ, ಅದು ನನಗೆ ಬೇಕಂತಲೇ ಇಲ್ಲ. ನನಗೆ ಬೇಕಾಗಿರೋದು ತಪ್ಪು ಮಾಡಿದರೆ ಶಿಕ್ಷೆ ಆಗಬೇಕು ಅಷ್ಟೇ.
ಯಾವುದು ಕೇಳಿದ್ದು RTIಯಲ್ಲಿ?
94C ಅಡಿಯಲ್ಲಿ 2015ರ ಹಿಂದಕ್ಕೆ ವಾಸವಾಗಿದ್ದು ಇದ್ದು ಹಕ್ಕುಪತ್ರ ಕೊಟ್ಟಿರುವುದಂತ ಅವನಿಗೆ ಗೊತ್ತು, ಅವನಿಗೆ ಗೊತ್ತು.
ಯಾರಿಗೆಲ್ಲ ಕೊಟ್ಟಿದ್ದಾರೆ?
ನಾನು ಕೇಳಿರೋದೆಲ್ಲ ಕೇಳಿದ್ದೀನಿ, ತೆರಿಗೆ ಕಟ್ಟಿರೋದು ಕೇಳಿದ್ದೀನಿ, ಮನೆ ನಂಬರ್ ಕೇಳಿದ್ದೀನಿ, ಕರೆಂಟ್ ಬಿಲ್ ಕೇಳಿದ್ವಿ, ಎಲ್ಲ ಕೇಳಬೇಕು ತಾನೇ.
ಅಲ್ಲಿ
ಇಲ್ಲ ಗೊತ್ತಾಗುತ್ತೆ ಅವರಿಗೆ, ಇಲ್ಲ ಯಾರಿಗೂ ಗೊತ್ತಾಗಲ್ಲ ಹಿಂದೆ ವಾಸವಾಗಿದ್ದಾರೆ ಅಂತೇಳಿ.
ಮೇಲೆ ಮೇಲೆ ಬೇಗ
ಇದೆಲ್ಲ ಇದ್ದವರಿಗೆ ಮಾತ್ರ ಕೊಡ್ಲಿಕ್ಕೆ ಆಗೋದು. ಆ ಕೆಲಸ ಮಾಡ್ತಾ ಇಲ್ಲ, ಅದು ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರಿಗೆ ಹೇಳ್ತಾ ಇದ್ದೀರಾ?
ಇಲ್ಲಿ
ಇದಕ್ಕಿಂತ ದೊಡ್ಡ ಪತ್ರವನ್ನು ನಾವು ತೆಗೆದೀವಿ, ಇನ್ನೂ ತೆಗಿತೀವಿ ನಾವು ಬೇಕಾದ್ರೆ. ಅವ್ರು ಅದು ಬೇಡ ಅಂತೇಳಿ ಇನ್ನು ಬಡವರ ಹೊಟ್ಟೆಗೆ ಹೊಡಿಬೇಡ ಅಂತೇಳಿ ಮಾಡ್ತಾ ಇರೋದು. ಇವ ನೋಡಿ, ಬಡವರ ಹೊಟ್ಟೆಗೆ ಹೊಡಿತಾ ಇರೋದು ನಾವಲ್ಲ, ರಾಜ್ಯಕ್ಕೆ ವ್ಯಕ್ತಿಗಳು ಕಳಬ ತಿಳಿಸಾರು ಸೇರಿ ಬಡವರ ಹೊಟ್ಟೆಗೆ ಹೊಡಿತಾ ಇರೋದಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ನಾನಾಗಿ ಹೊಡಿತಾ ಇಲ್ಲ, ಇಂಥವ್ರು ತೊಂದರೆ ಕೊಟ್ಟು ಇನ್ನೊಬ್ಬರನ್ನು ಬಿಡುವುದೂ ಇಲ್ಲ. ಎಲ್ಲ ದಾಖಲೆಯನ್ನು ತೆಗಿಸ್ತೀವಿ ನಾವು.
ಇದರಲ್ಲಿ ಅಕ್ಕಪಕ್ಕದ ಸಲ ಚೈನ್ ಮಾಡಿಸಿ, ನಾ ಇಲ್ದ ಟೈಮಲ್ಲಿ ಇಷ್ಟು ಜನ ಚೈನ್ ಮಾಡಿಸಿ ಕೊಟ್ಟಾರ ನೋಡಿ, ಅವ್ರ ಹೆಸರೆಲ್ಲ ಹಾಕ್ಯಾರ ನೋಡಿರಿ.
ಹಾಂ ಹಾಂ
ಇವರು ಇಷ್ಟು ಜನನು ಈ ಕಡೆಯವರೆಲ್ಲ ಕೊಕ್ಕಡದವರು, ಅವರೆಲ್ಲ ಚೈನ್ ಮಾಡ್ಯಾರ ಯಾರು.
ಹ್ಞೂ ಕಾನೂನು ಕ್ರಮ ಕೈಗೊಳ್ತಾರಂತ ನಂಬಿಕೆ ಇದೆ AC ಅವರ ಮೇಲೆ. ನೋಡ, AC ಅವರಿಗೆ ಬಿಟ್ಬಿಟ್ಟಿರೋದು ಇದನ್ನು, AC ಅವರಿಗೆ ಮಾಡುವಂಥ ಕೆಲಸ ಇದು.
ನಮ್ಮನ್ನು ಅಲ್ಲಿ ಕೂರುವಂಥ ಪರಿಸ್ಥಿತಿ ತಂದ ಇಡಬೇಡಿ ಅಂತ ಈ ಮೂಲಕ ನಾನು ಪುತ್ತೂರು AC ಅವರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಾನು ಈ ಮನೆ ಒಡೆದಾಕಿ ನಂತರ ಈ ಕಡಬ ತಾಲೂಕಿನ ಜನಪ್ರತಿನಿಧಿಯವರಿಗೆ ಹೇಳಿದ್ದೀನಿ ನಾನು, ನೋಡಿ ಸುಮ್ಮನೆ ಕೆಣಕಬೇಡಿ. ಕೆಣಕಿದರೆ 94 ಸಿಡಿಯಲ್ಲಿ ಈ ಜನನಾಯಕರಂತ ಓಡಾಡ್ತಾ ಇದ್ದಾರಲ್ಲ, ಎಲ್ಲರೂ ಸೇರಿ ದುಡ್ಡು ಇಸ್ಕೊಂಡು ಎಲ್ಲರಿಗೂ ಮಾಡಿಕೊಟ್ರೆ ಎಲ್ಲರಿಗೂ ತೊಂದರೆ ಆಯ್ತು ಅಂತ ಹೇಳಿದ್ದೀನಿ. ಅದಕ್ಕೆ ಮುಂಚೆ ಹೇಳ್ತಾ ಇದ್ದೀವಿ, ನೋಡಿ ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಳಿ, ಇವರಿಗೆ ನ್ಯಾಯ ಕೊಡಿಸಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಕಡಬ ತಹಸೀಲ್ದಾರರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ.